ತಾರೀಕಿಗೆ ದೇವಸ್ಥಾನ ಅಭಿವೃದ್ಧಿ ವಿಷಯದಲ್ಲಿ ಕರಸೇವೆಯ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಕೋಟಿ ಚೆನ್ನಯ ಕಂಬಳ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಭಾಗವಹಿಸಬೇಕು. ಅವತ್ತಿನ ಕರಸೇವೆಯಲ್ಲಿ ಭಾಗವಹಿಸಿದವರಿಗೆ ನಮ್ಮ ಕಂಬಳ ಸಮಿತಿಯ ಪರವಾಗಿ ಸೋಡಾ ಶರ್ಬತ್ತು ಕೊಡುವಂತ ತೀರ್ಮಾನಿಸಿದ್ದೇವೆ. ಎಲ್ಲರಿಗೂ, ಭಾಗವಹಿಸಿದ ಎಲ್ಲರಿಗೂ. ಆದ ಪಾನೀಯ ವ್ಯವಸ್ಥೆಯನ್ನು ನಾವು ಕಂಬಳ ಸಮಿತಿಯವರು ಮಾಡಿದ್ದೇವೆ. ಮತ್ತು ಕಂಬಳ ಸಮಿತಿಯ ವತಿಯಿಂದ ನಾವು ಇವಾಗ ಪುತ್ತೂರು ನಗರ ಠಾಣೆಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನಂದರೆ, ಕಂಬಳ ಅಂದರೆ ಮಹಾಲಿಂಗೇಶ್ವರ ದೇವರಿಗೆ ಸಂಬಂಧಪಟ್ಟ ಒಂದು ಕ್ರೀಡೆ. ಮಹಾಲಿಂಗೇಶ್ವರ ದೇವರಿಗೆ ನಮ್ಮ ಕಂಬಳದ ಮೇಲೆ ಭಯಂಕರ ಒಂದು ಪ್ರೀತಿ ಇದೆ. ಅವರು ಮಂಗಲ ಪ್ರಶ್ನೆಯಲ್ಲಿ ಕೂಡ ಅದು ಹೇಳಿದ್ದಾರೆ. ಏನಂದರೆ, ಕಂಬಳ ದೇವರಿಗೆ ಭಾರಿ ಪ್ರೀತಿಯ ಒಂದು ಕ್ರೀಡೆ ಅಂತ ಹೇಳಿದ್ದಾರೆ. ಆದ ಕಾರಣ ದೇವಳದ ಅಭಿವೃದ್ಧಿಗೆ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈ ಮತ್ತು ಇದು ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಈಶ್ವರ ಭಟ್ ಮತ್ತು ಅವರ ತಂಡದವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇರುವಾಗ ಅವರಿಗೆ ಅಭಿವೃದ್ಧಿಗೆ ತೊಂದರೆ ಕೊಡುವಂಥ ಕೆಲವು ಘಟನೆಗಳು ನಡೆದಿದೆ. ನಮಗೆ ಬಹಳ ಬೇಸರ ಏನಂದರೆ, ನಾನು ತಿಳ್ಕೊಂಡ ಹಾಗೆ ರಾಜೇಶ್ ಬನ್ನೂರು ನನ್ನ ಬಹಳ ಆತ್ಮೀಯರು. ಆದರೆ ಅವರು ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವರ ಬಹಳ ದೊಡ್ಡ ಒಂದು ಅಭಿಮಾನಿ ಅಂದರೆ ರಾಜೇಶ್ ಬನ್ನೂರು ಅಂತ ತಿಳ್ಕೊಂಡಿದ್ದೇನೆ ನಾನು. ಏನಂದರೆ, ರಾಜೇಶ್ ಬನ್ನೂರು ಅವರು ಅವರ ಸ್ವರ ಮಹಾಲಿಂಗೇಶ್ವರಿಗೆ ಹೈಯೆಸ್ಟ್ ಕೇಳಿದ್ರೆ ಅದು ರಾಜೇಶ್ ಬನ್ನೂರ ಸ್ವರ ಕೇಳಿರ್ಬೋದು ಯಾರಿಗೆ, ಮಹಾಲಿಂಗೇಶ್ವರನಿಗೆ. ಏನಂದರೆ, ಯಾವಾಗ ನೋಡಿದರೂ ಮೈಕದಲ್ಲಿ ಜಾತ್ರೆ ಇರ್ಬೋದು, ಏನಾದರೂ ಕಾರ್ಯಕ್ರಮ ಇರುವಾಗ ಮಹಾಲಿಂಗೇಶ್ವರದ ಬಗ್ಗೆ ಅವರು ಮಾತಾಡ್ತಾ ಇದ್ರು. ಅವರ ಬಗ್ಗೆ ನನಗೆ ಬಹಳ ಅಭಿಮಾನ ಇತ್ತು. ಅವರು ದೇವರ ಬಗ್ಗೆ ಭಾರಿ ಒಳ್ಳೆಯ ಒಂದು ಭಕ್ತ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೆ. ಆದರೆ ಮೊನ್ನೆ ಆ ಒಂದು ಘಟನೆ ನೋಡುವಾಗ ನನಗೆ ಬಹಳ ಬೇಸರ ಆಯಿತು. ಏನಂದರೆ, ಅವರು ಮಾಜಿ ಸಂಸದರ ಹತ್ರ ನಾನು ಮಾತಾಡುವಾಗ ಹೇಳಿದರು, ಅವರು ತೆಗಿತಾರೆ ಅಂತ ಹೇಳಿದ್ರಂತೆ, ಇವರು ಗಡಿಬಿಡಿ ಮಾಡಿ ತೆಗೆದ್ರು ಅಂತ. ನಾನು ಹೇಳಿದೆ, ಒಂದು ವೇಳೆ ತೆಗೆಯುವುದಿದ್ರೆ ಅವರು ಬೇರೆಯವರನ್ನು ಕೂರಿಸಿ ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಕ್ಕೆ ಆಗ ಪ್ರೆಸ್ ಮಾಡಿದ್ದಾರೆ. ಆದ ಕಾರಣ ಅವರು ತೆಗೆಯುವ ಒಂದು ಉದ್ದೇಶ ಅವರ ಹತ್ರ ಇರಲಿಲ್ಲ ಅಂತ ನಾನು ಹೇಳಿದೆ. ಅವರದ್ದು ನಿಮಗೆ ತಪ್ಪಾಭಿಪ್ರಾಯ ಅಂತೇಳಿ. ಆದರೆ ನನಗೆ ಬಹಳ ಒಂದು ಬೇಸರ ಏನಂದರೆ, ಈ ರೀತಿ ಆಗಬಾರ್ದಿತ್ತು. ಮಹಾಲಿಂಗೇಶ್ವರ ದೇವರ ಒಂದು ದೊಡ್ಡ ಭಕ್ತನಾಗಿ ರಾಜೇಶ್ ಬನ್ನೂರವರು, ಅವರ ಮುಂದಾಳತ್ವದಲ್ಲಿ ಈ ಎಲ್ಲ ಮನೆ ತೆರವು ಕಾರ್ಯಕ್ರಮ ಆಗಬೇಕಿತ್ತು. ಅವರೇ ಇದಕ್ಕೆ ವಿರುದ್ಧ ಮಾಡಿದ್ರು ಅಂತ ನನಗೆ ಬಹಳ ಬೇಸರ ಆಯಿತು. ಆದ ಕಾರಣ ದೇವರ ಅಭಿವೃದ್ಧಿಗೆ ಈ ಶಾಸಕರ ನೇತೃತ್ವದಲ್ಲಿ ಮತ್ತು ಈಶ್ವರ ಭಟ್ರ ನೇತೃತ್ವದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಏನಾದರೂ ಈ ಈಗಿನ ಅಭಿವೃದ್ಧಿಗೆ ತೊಂದರೆ ಕೊಡುವಂಥ ಯಾರಾದರೂ ಇದು ಇದ್ದರೆ ಅವರಿಗೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ನಾವು ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಂಬಳ ಸಮಿತಿಯ ಪರವಾಗಿ ಒಂದು ಮನವಿಯನ್ನು ಕೊಡ್ತಾ ಇದ್ದೇನೆ. ನಾವು ಕಂಬಳ ಅಂದರೆ ದೇವರಿಗೆ ಬಹಳ ಪ್ರೀತಿಯ ಒಂದು ಕ್ರೀಡೆ. ಆದ ಕಾರಣ ಕಂಬಳ ಸಮಿತಿಯವರು ದೇವಸ್ಥಾನದ ಅಭಿವೃದ್ಧಿಗೆ ನಮ್ಮ ಫುಲ್ ಸಹಕಾರ ಇದೆ. ಇವರು ಏನು ಕೆಲಸ ಮಾಡ್ತಾರೆ, ಒಳ್ಳೆಯ ಕೆಲಸ, ಅದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳ್ತಾ, ಎಲ್ಲರೂ ನಾಡಿದ್ದು ನಾವು ಕರಸೇವೆಗೆ ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.